Envato, Envato,
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಶ್ರುತಿ. ಇದೀಗ ಹೆಡ್ಲೈನ್ಸ್. ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ವಿಜಯಪುರದಲ್ಲಿ ಜಾಗೃತಿ ಸಮಿತಿ ರಚನೆ, ಸಾರ್ವಜನಿಕರಿಗಿಂತ ಯಾವುದು ಮುಖ್ಯವಲ್ಲ, ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಸೂಚನೆ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬರ್ಬರವಾಗಿ ಮಹಿಳೆಯ ಕೊಲೆ, ಮಹಿಳೆಯ ಸಾವಿನ ಸುತ್ತ ಅಡಗಿದೆ ಅತ್ಯಾಚಾರವೆಂಬ ಅನುಮಾನದ ಹುತ್ತ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಭಾರಿ ಅವಘಡ, ಬೆಂಕಿ ಅವಘಡದಿಂದ ಹಾಳಾದ ಲಕ್ಷಾಂತರ ಮೌಲ್ಯ. ವಿಜಯಪುರ ಜನನ ಮರಣ ನೋಂದಣಿ ವಿತರಿಸುವಲ್ಲಿ ವಿಳಂಬ, ವಿಳಂಬ ಖಂಡಿಸಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಕಾರ್ಯಕ್ರಮ ರದ್ದು, ಕೊರೋನಾ ಮಹಾಮಾರಿಯಿಂದ ಸಭೆ ಸಮಾರಂಭ ನಿಷೇಧ. ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ವಿಜಯಪುರದಲ್ಲಿ ಕೊರೋನಾ ಪ್ರಕರಣಗಳನ್ನ ತಡೆಗಟ್ಟಲು ತಜ್ಞ ವೈದ್ಯರನ್ನ ಒಳಗೊಂಡ ಜಾಗೃತಿ ಸಮಿತಿಯನ್ನ ರಚಿಸಲಾಗಿದೆ. ಸಾರ್ವಜನಿಕರ ಆರೋಗ್ಯಕ್ಕಿಂತ ಯಾವುದು ಮುಖ್ಯವಲ್ಲ, ಹೀಗೆಂದು ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಅವರು ಸೂಚಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕೊರೋನಾ ವೈರಸ್ ಕುರಿತ ಸಭೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಸಿಎಂ ಆದೇಶದಂತೆ ಜಿಲ್ಲೆಯಲ್ಲಿ ಕೊರೋನಾ ವೈರಸ್ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ನಾಲ್ಕು ಜನ ಕೊರೋನಾ ವೈರಸ್ ಶಂಕಿತರು ಇರುವುದು ಖಚಿತವಾಗಿದ್ದು, ಸಾರ್ವಜನಿಕರು ಮುಂಜಾಗ್ರತೆಯನ್ನ ಕೈಗೊಳ್ಳಬೇಕು ಎಂದರು.
ಬಿಜಾಪುರ ಜಿಲ್ಲೆಯಲ್ಲಿ ಕೊರೋನಾ ವೈರಸ್ ಕೋವಿಡ್ ನೈನ್ಟೀನ್ ಸಂಬಂಧಿಸಿದಂತೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಯಾವ್ಯಾವ ಇಲಾಖೆ, ಬೇರೆ ಬೇರೆ ಇಲಾಖೆಗಳು ವಿವಿಧ ಡೈರೆಕ್ಷನ್ಗಳನ್ನು ನಮಗೆ ನಿರ್ದೇಶನಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ನಿರ್ದೇಶನದನ್ವಯ ನಾವು ಜಿಲ್ಲಾಡಳಿತದಿಂದನೂ ಸಹಿತ ಆ ನಿರ್ದೇಶನಗಳನ್ನೆಲ್ಲ ಉಪಯೋಗಿಸಿಕೊಂಡು ನಾವು ಆದೇಶಗಳನ್ನು ಹೊರಡಿಸಿದ್ದೀವಿ. ಯಾವ್ಯಾವುದನ್ನು ಬಂದ್ ಮಾಡಬೇಕು, ಯಾವ್ಯಾವುದನ್ನು ಬಂದ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಗೊಂದಲ ನಮ್ಮಲ್ಲಿ ಏನಿಲ್ಲ. ನಾವು ಏನೇನು ನಿನ್ನೆ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರೆಸ್ ರಿಲೀಸಲ್ಲಿ ಏನೇನು ಹೇಳಿದ್ದಾರೆ ಅದನ್ನೆಲ್ಲ ನಾವು ಅದರ ಅವರ ಆದೇಶ ಯೂಸ್ ಮಾಡಿ ಮಾಡಿದ್ದೀವಿ. ಅದನ್ನು ಹೊರತುಪಡಿಸಿ ಯಾವುದಾದ್ರೂ ರಿಲ್ಯಾಕ್ಸೇಷನ್ ಬರಬೇಕಾದ್ರೆ ಅವರ ಇಲಾಖೆಯಿಂದ, ಸಂಬಂಧಪಟ್ಟ ಇಲಾಖೆಯಿಂದ ರಿಲ್ಯಾಕ್ಸೇಷನ್ ಬಂದರೆ ಮಾತ್ರ ನಾವು ಇಲ್ಲಿ ಜಿಲ್ಲೆಯಲ್ಲಿ ರಿಲ್ಯಾಕ್ಸ್ ಮಾಡುವಂಥದ್ದು. ಅದನ್ನು ಹೊರತುಪಡಿಸಿ ಯಾವುದೇ ಓರಲ್ ರಿಲ್ಯಾಕ್ಸೇಷನ್ಗೆ, ಯಾವುದೇ ಒತ್ತಡಕ್ಕೆ ಇದಕ್ಕೆ ಇದು ಮಣಿಯುವಂಥದ್ದು ಇಲ್ಲ. ಆಮೇಲೆ ಸಾರ್ವಜನಿಕರ ಆರೋಗ್ಯಕ್ಕಿಂತ ಯಾವುದೂ ಮುಖ್ಯ ಅಲ್ಲ, ಸಾರ್ವಜನಿಕರ ಜೀವನಕ್ಕಿಂತನೂ ಯಾವ ವ್ಯಾಪಾರವನ್ನೂ ಮುಖ್ಯ ಅಲ್ಲ. ಅದಕ್ಕಾಗಿ ಸಾರ್ವಜನಿಕರ ಜೀವ ಮೊದಲು ಮುಖ್ಯ ಅನ್ನೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ನಾವು ಎಲ್ಲ ಏನೇನು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ, ನಮ್ಮ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಇಲಾಖೆ ವತಿಯಿಂದ ಎಲ್ಲರೂ ಒಟ್ಟುಗೂಡಿ ನಾವು ನಿರ್ಧಾರ ತಗೊಂಡಿದ್ದೀವಿ. ಅದರಲ್ಲಿ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಗೌರ್ಮೆಂಟ್ದಿಂದ ಬೇರೆ ಡೈರೆಕ್ಷನ್ ಬರುವವರೆಗೆ ಆಗೋದಿಲ್ಲ. ಒಂದು. ಎರಡನೇದ್ದು, ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತಾರು ವಿದೇಶದಿಂದ ಬಂದಂಥವರು ನಮಗೆ ಪ್ರೈಮರಿಯಾಗಿ ಮಾಹಿತಿ ಬಂದಿದೆ. ಇಪ್ಪತ್ತಾರು ಜನರಲ್ಲಿ ನಾಲ್ಕು ಜನರು ಶಂಕಿತರು ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿ ನಾಲ್ಕು ಜನರದ್ದು ಸಂಬಂಧಿಸಿದಂತೆ ಈಗಾಗಲೇ ನಾವು ಅವರದ್ದು ಸ್ವಾಬ್ ಕಲೆಕ್ಟ್ ಮಾಡಿ ಸಂಬಂಧಿಸಿದ ಪ್ರಯೋಗಾಲಯಕ್ಕೆ ಕಳಿಸಿದ್ದೀವಿ. ನಾಲ್ಕು ಜನರಲ್ಲಿ ಒಬ್ಬರದ್ದು ಆಲ್ರೆಡಿ ನೆಗೆಟಿವ್ ಅಂತ ಬಂದಿದೆ, ಇನ್ನಿಬ್ಬರದ್ದು ಮಧ್ಯಾಹ್ನದಷ್ಟರಲ್ಲಿ ನಮಗೆ ಬರುವ ನಿರೀಕ್ಷೆ ಇದೆ, ಒಬ್ಬರದು ನಾಳೆ ಅಥವಾ ನಾಡಿದ್ದು ಬೆಳಗ್ಗೆ ಬರುವಂಥ ನಿರೀಕ್ಷೆ ಇದೆ. ಅದನ್ನು ಹೊರತುಪಡಿಸಿ ಇನ್ನೂ ತಾಳಿಕೋಟೆ ಮತ್ತು ವಿಜಯಪುರ ನಗರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ದುಬೈಗೆ ಮತ್ತು ಇನ್ನಿತರ ದೇಶಗಳಿಗೆ ಹೋಗಿ ಬರುವಂಥ ಮಾಹಿತಿಯನ್ನು ನಾವು ಸತತವಾಗಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈ ಇತ್ತೀಚೆಗಷ್ಟೇ ತಾಳಿಕೋಟೆಯಲ್ಲಿ ಸುಮಾರು ಮೂವತ್ತೈದು ಜನ ಇನ್ನೂ ದುಬೈದಿಂದ ಬಂದವರಿದ್ದಾರೆ ಅಂತ ಹೇಳಿ ಮಾಹಿತಿ ಬಂದಿದೆ. ಅದಕ್ಕಾಗಿ ನಾವು ಹಿರಿಯ ವೈದ್ಯರನ್ನು ಆ ಜಾಗಕ್ಕೆ ಕಳಿಸ್ತಾ ಇದ್ದೀವಿ. ಈಗಾಗಲೇ ಸರ್ಕಾರದಿಂದ ನಿರ್ದೇಶನ ಇದೆ, ಡಬ್ಲ್ಯೂ ಎಚ್ ಒದಿಂದನೂ ಕೂಡ ನಿರ್ದೇಶನ ಇದೆ. ಯಾವುದು ಸಿಂಪ್ಟೊಮೆಟಿಕ್, ಯಾವುದು ಅಸಿಂಪ್ಟೊಮೆಟಿಕ್, ಯಾರ್ಯಾರನ್ನ ಯಾವ ರೀತಿಯಲ್ಲಿ ನಾವು ಟ್ರೀಟ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರೋದರಿಂದ ಯಾವುದೇ ಕನ್ಫ್ಯೂಷನ್ಗೆ ಅಥವಾ ಇದಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಯಾವುದು ಸಿಂಪ್ಟೊಮೆಟಿಕ್ ಇರ್ತದೆ ನಾವು ಅದನ್ನು ಇಮಿಡಿಯೇಟಾಗಿ ಶಿಫ್ಟ್ ಮಾಡುವಂಥದ್ದು, ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಅಂಥದ್ದು ಅವ್ರದ್ದು ಕಲೆಕ್ಟ್ ಮಾಡಿ ಅದನ್ನು ಚ ಪ್ರಯೋಗಾಲಯದಿಂದ ವರದಿ ಬರೋವರೆಗೆ ವೇಟ್ ಮಾಡಿ, ನೆಗೆಟಿವ್ ಬಂದರೆ ಅವ್ರನ್ನ ಮತ್ತೆ ಹೋಮ್ ಐಸೋಲೇಷನ್ ಮಾಡ್ತೀವಿ. ಯಾವುದು ಅಸಿಂಪ್ಟೊಮೆಟಿಕ್ ಇದ್ದು ಬೇರೆ ದೇಶದಿಂದ ಬಂದಿದ್ರೂ ಸಹಿತ ಅವನಿಗೆ ನಾವು ಹೋಮ್ ಐಸೋಲೇಷನ್ ಕಂಪಲ್ಸರಿ ಇದೆ. ಅದಕ್ಕಾಗಿ ಇದರಲ್ಲಿ ಎರಡು ರೀತಿಯಂದಿದೆ. ಇದು ತಿಳುವಳಿಕೆ ಮುಖಾಂತರ ಮಾಡುವಂಥದ್ದು, ಇದು ಒತ್ತಾಯದ ಮುಖಾಂತರ ಮಾಡುವಂಥದ್ದಲ್ಲ. ಆದರೆ ನಾವು ಎಲ್ಲರಿಗೂ ಕಟ್ಟುನಿಟ್ಟಾಗಿ ಎಲ್ಲ ನಾವು ಎಲ್ಲ ಇಲಾಖೆಯ ಒಟ್ಟುಗೂಡಿ ನಾವು ಅವರಿಗೆ ಕಟ್ಟುನಿಟ್ಟಾಗಿ ಹೋಮ್ ಐಸೋಲೇಷನ್ ಮಾಡುವಂಥದ್ದನ್ನು ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ಇಷ್ಟೇ ಮನವಿ, ಯಾವುದೇ ದೇಶದಿಂದ ಈಗ ಫೆಬ್ರವರಿ ಒಂದರಿಂದ ನಂತರ ಬಂದವರು ಏನೇ ಮಾಹಿತಿ ಯಾರಿಗೇ ಇದ್ರೂ ಸಹಿತ ಜಿಲ್ಲಾಡಳಿತಕ್ಕೆ, ಆರೋಗ್ಯ ಇಲಾಖೆಗೆ ಅವರು ನೀಡಬೇಕಂತ ಹೇಳಿ ನಾನು ಮನವಿ ಮಾಡ್ಕೋತೇನೆ. ಸರ್ಕಾರದ ಆದೇಶದನ್ವಯ ಯಾವುದೇ ಸರ್ಕಾರಿ ಕಚೇರಿಗಳನ್ನು ಬಂದ್ ಮಾಡುವಂಥದ್ದಿಲ್ಲ. ಆ ಅದು ಏನಿದೆ ಅಂದರೆ ನಿಮಗೆ ಹೇಳ್ತೀನಿ, ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಏನಿದೆ ಅದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿದೆ. ಸರ್ಕಾರದಿಂದ ಬರುವಂಥ ಆದೇಶದೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಅವಶ್ಯಕವಾಗಿ ನಾವು ಏನೇನು ಬ್ಯಾನ್ ಮಾಡಬೇಕಂತ ಅನಿಸ್ತದೋ ಜಿಲ್ಲೆಯಲ್ಲಿ ಅವನ್ನೆಲ್ಲ ಬ್ಯಾನ್ ಆ ಜಿಲ್ಲಾಧಿಕಾರಿಗಳು ನಿರ್ಧಾರ ತಗೊಳ್ಳುವಂಥ ಎಲ್ಲ ಅಧಿಕಾರ ಜಿಲ್ಲಾಧಿಕಾರಿಗೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಅಂತ ಯಾವುದೇ ನಾವು ಸರ್ಕಾರಿ ಕಚೇರಿಗಳನ್ನು ಬಂದ್ ಮಾಡುವಂಥದ್ದು ಯಾವುದೇ ಆದೇಶವನ್ನು ಇದುವರೆಗೆ ಹೊರಡಿಸಿಲ್ಲ ಮತ್ತು ಹೊರಡಿಸುವಂಥ ಇದುವರೆಗೆ ನಮಗೇನು ಅಂತ ಕಂಡು ಬಂದಿಲ್ಲ.
ಹೌದು, ಈ ಕಲಬುರಗಿ ವೃದ್ಧ ಏನು ರೀಸೆಂಟ್ಲಿ ಕೋವಿಡ್ ನೈನ್ಟೀನ್ ವೈರಸ್ದಿಂದ ಅವನು ಏನು ತೀರ್ಕೊಂಡಿದ್ದಾನೆ ಅಂತ ಹೇಳಿ ಈಗಾಗಲೇ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ನಮ್ಮ ಸರ್ಕಾರದಿಂದನೂ ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಕೆಲವು ವದಂತಿಗಳು ಜಿಲ್ಲೆಯಲ್ಲಿ ಹರಡಿದ್ದು, ಆ ಜಿಲ್ಲೆಯಲ್ಲಿ ಹರಡಿದಂಥ ವದಂತಿಗಳು ಎಲ್ಲ ಸಂಪೂರ್ಣವಾಗಿ ಸುಳ್ಳಿದೆ. ಯಾಕಂದರೆ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದಿಂದನೇ ರಿಲೀಸ್ ಮಾಡಿದಂಥ ಪ್ರೆಸ್ ಕಾಪಿಯನ್ನು ತರಿಸಿದ್ದೀವಿ. ಆಮೇಲೆ ಜಿಲ್ಲಾಧಿಕಾರಿ ಗುಲ್ಬರ್ಗಾ ಅವರೊಂದಿಗೆ ಮಾತನಾಡಿ ಅವರಿಂದನೂ ನಾವು ಅವರು ರಿಲೀಸ್ ಮಾಡಿದಂಥ ಅವನದು ಇವನ್ ಟ್ರಾವೆಲಿಂಗ್ ಅಂದರೆ ಯಾವ್ಯಾವ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ, ಯಾವ ಪ್ರೈವೇಟ್ ವೆಹಿಕಲಲ್ಲಿ ಟ್ರಾವೆಲ್ ಮಾಡಿದ, ಯಾವ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ, ಎಷ್ಟು ಜೊತೆಗೆ ಸಂಪರ್ಕ ಹೊಂದಿದ್ದಾನೆ, ಅದರದ್ದೆಲ್ಲ ಮಾಹಿತಿಯನ್ನು ತರಿಸಿದ್ದೀವಿ. ಹೀಗಾಗಿ ಅವನು ನಮ್ಮ ಜಿಲ್ಲೆಗೆ ಎಲ್ಲೂ ಬಂದಿಲ್ಲ, ಅದು ಸುಳ್ಳು ವದಂತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಸಂದರ್ಭದಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರೂ ಸಹಿತ ಇಂಥ ಸುಳ್ಳು ಮಾಹಿತಿಯನ್ನು ಹರಡುವುದಾಗಲಿ ಸುಳ್ಳು ವದಂತಿಗಳನ್ನು ಹಬ್ಬಿಸುವುದಾಗಲಿ ಮಾಡಿದ್ದಾದರೆ ಅವ್ರ ಮೇಲೂ ಸಹಿತ ನಾವು ಕ್ರಮವನ್ನು ಕೈಗೊಳ್ತಾ. ಜಿಲ್ಲೆಯಲ್ಲಿ ಈಗಾಗಲೇ ನಾವು ಇಪ್ಪತ್ತಾರು ಜನರನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಇನ್ನೂ ಮತ್ತೆ ಐಡೆಂಟಿಫೈ ಮಾಡುವಂಥದ್ದನ್ನು ಮುಂದುವರ್ಸಿದ್ದೀವಿ. ನಾವು ಇದನ್ನು ಪ್ರೋಆಕ್ಟಿವ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಸಹಿತ ಪ್ರೈವೇಟ್ ಏಜೆನ್ಸಿ ಮುಖಾಂತರ ಕೆಲವರು ದುಬೈ ಮತ್ತು ಇನ್ನಿತರ ಜಾಗಿಗೆ ಹೋಗಿದ್ದಕ್ಕೆ ನಾವು ಒಂದು ಇಬ್ಬರ ಆಫೀಸರ್ಸ್ನ ಅಪಾಯಿಂಟ್ ಮಾಡಿದ್ದೀವಿ. ಆ ಸಂಪೂರ್ಣ ಮಾಹಿತಿಯನ್ನು ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಅವ್ರನ್ನೂ ಸಹಿತ ಐಡೆಂಟಿಫೈ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಯಾರೇ ಸಾರ್ವಜನಿಕರಿಗೆ ಮಾಹಿತಿ ಇದ್ರೂ ಜಿಲ್ಲಾಡಳಿತಕ್ಕೆ ಕೊಡಬೇಕು. ನಮಗೆ ಒನ್ ಜೀರೋ ಫೋರ್ ಅಂತ ಒಂದೇನು ಸರ್ಕಾರ, ರಾಜ್ಯ ಸರ್ಕಾರ ಏನು ನಂಬರ್ ಗೊತ್ತ ಮಾಡಿದೆ, ಅಲ್ಲಿ ಮಾಹಿತಿ ಕೊಟ್ಟರೂ ಅವರು ಇಂಟರ್ ನಮಗೆ ಮಾಹಿತಿ ಕೊಡುವಂಥದ್ದು ಮಾಡ್ತಾರೆ. ಈ ಅಂದರೆ ಈ ಆದೇಶದ ಕೆಲವರು ಏನು ಆದೇಶಗಳನ್ನು ತಪ್ಪು ತಪ್ಪಾಗಿ ಅರ್ಥೈಸ್ಕೊಳ್ಳೋದು, ಆಮೇಲೆ ನಮಗೆ ಸಂಬಂಧ ಇಲ್ಲ ಅನ್ನುವಂಥದ್ದು, ಇದು ಉದ್ದಟತನದ ವರ್ತನೆ. ಯಾಕಂದರೆ ಇದು ಸಾರ್ವಜನಿಕರ ಹಿತಾಸಕ್ತಿಯಲ್ಲಿ ಇಶ್ಯೂ ಮಾಡಿದಂಥ ಆದೇಶ. ಯಾರೂ ಸಹಿತ ಒಂದರಿಂದ ಆರನೇ ತರಗತಿವರೆಗೆ ಯಾವುದು ಪ್ರೈವೇಟ್ ಇರಲಿ, ಗೌರ್ಮೆಂಟ್ ಇರಲಿ, ಅನುದಾನ ರಹಿತ ಇರಲಿ, ಅನುದಾನ ಸಹಿತ ಇರಲಿ, ಯಾರು I C B S ಇರಲಿ, I C S C ಇರಲಿ, ಯಾವುದೇ ಸಿಲೆಬಸ್ ಇರಲಿ, ಯಾವ ಸ್ಕೂಲ್ಗಳು ಮತ್ತು ನಡೆಸುವಂತಿಲ್ಲ. ಅಂಥದ್ದು ನಡೆಸಿದ್ದಾದರೆ ನಾವು ಸ ಪೊಲೀಸ್ ಸಹಕಾರದೊಂದಿಗೆ ಅವರಿಗೆ I P C one eighty eight ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದನ್ನು ಮಾಡ್ತೀವಿ. ಈಗ ಯಾರಾದರೂ ನೀವು ಮಾಹಿತಿ ಕೊಟ್ಟಿದ್ದೀರಿ, ಅದ್ರ ಸಹಿತನೂ ನಾವು ಈಗ ಅವ್ರ ಮೇಲೆ ಕ್ರಮ ಜರುಗಿಸುವಂಥದ್ದು ಮಾಡ್ತೀವಿ. ಆಮೇಲೆ ಏಳನೇ ತರಗತಿಯಿಂದ ಮುಂದಿನ ಯಾವುದೇ ತರಗತಿವರೆಗೆ ಸರ್ಕಾರನೇ ಹೇಳಿದೆ, ಎಗ್ ಯಾವುದೇ ಎಕ್ಸಾಮಿನೇಷನ್ಗೆ ತಡೆಯಿಲ್ಲ, ಬಟ್ ಕ್ಲಾಸ್ ನಡೆಸುವಂತಿಲ್ಲ ಅಂತ ಹೇಳಿದೆ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ನಾವು ಅಂಗನವಾಡಿಗಳನ್ನು ಬಂದ್ ಮಾಡಿದ್ದೀವಿ. ಆಮೇಲೆ ಹಾಸ್ಟೆಲ್ಗಳನ್ನು ಸಹಿತ ನಾವು ಹಾಸ್ಟೆಲ್ಗಳನ್ನು ಬಂದ್ ಮಾಡಿಲ್ಲ. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಕೆಲವು ಹಾಸ್ಟೆಲ್ ಮಕ್ಕಳು ಪರೀಕ್ಷೆ ಬರೆಯೋದಿರೋದ್ರಿಂದ ಹಾಸ್ಟೆಲ್ಗಳನ್ನು ಬಂದ್ ಮಾಡಿಲ್ಲ. ಹಾಸ್ಟೆಲ್ಗಳಿಗೆ ಏನೇನು ಸುರಕ್ಷತೆಯನ್ನು ತಗೊಳ್ಬೇಕು, ಆ ಸುರಕ್ಷತೆಯನ್ನು.
ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಿರುವಂತಹ ಘಟನೆಯೊಂದು ಯಾದಗಿರಿ ಜಿಲ್ಲೆಯ ಸುರ್ಪುರದಲ್ಲಿ ನಡೆದಿದೆ. ನಗರಸಭೆ ಬಳಿಯ ಪೆಟ್ರೋಲ್ ಬಂಕ್ನ ಹಿಂಬದಿಯ ಜಾಲಿ ಗಿಡಗಳ ಪೊದೆಯಲ್ಲಿ ಅಪರಿಚಿತ ಮಹಿಳೆಯ ಶವ ಪತ್ತೆಯಾಗಿದ್ದು, ಮೇಲ್ನೋಟಕ್ಕೆ ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿರುವ ರೀತಿ ಕಂಡು ಬಂದಿದ್ದು, ಕೊಲೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ಮಹಿಳೆಯ ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿದ್ದರಿಂದ ಮಹಿಳೆ ಯಾರು ಎಂದು ತಿಳಿದು ಬಂದಿಲ್ಲ. ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸಿ ಕೊಲೆ ಮಾಡಿರಬಹುದೆಂಬ ಶಂಕೆ ವ್ಯಕ್ತವಾಗುತ್ತಿದೆ. ಸ್ಥಳಕ್ಕೆ ಸುರಪುರ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಭಾರೀ ಅವಘಡವೊಂದು ತಪ್ಪಿದಂತಾಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಲಕ್ಷ್ಮೀ ದೇವಸ್ಥಾನದ ಹತ್ತಿರ ಸಂಭವಿಸಿದ ಬೆಂಕಿ ಅವಘಡದಿಂದ ನಾಲ್ಕು ಚೀಲ ಜೋಳ, ಗೋಧಿ ಹಾಗೂ ಒಂದು ಪಾಯಿಂಟ್ ಮೂವತ್ತು ಗ್ರಾಂ ಬಂಗಾರ ಸುಟ್ಟು ಕರಕಲಾಗಿದೆ. ಹಿರೇಬೇವನೂರು ಗ್ರಾಮದ ಚಂದಪ್ಪ ನಾಯ್ಕೋಡಿಯ ಮನೆಯಲ್ಲಿ ಈ ಘಟನೆ ಸಂಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಕಾಲ ತಕೊಂಡ್ರೆ ಹೊಲಸಿರಲ್ಲ. ಆ ಗ್ಯಾಸಿನ ಈಗ ನಮ್ಗೆ ಒಳಗೆ ಹೋಗೋದಲ್ಲಿಲ್ಲ ರೀ ನಮ್ಗೆ. ಅದು ಇನ್ನ ಈಗ ಅದು ಪೈಪ್ ಕೊಡೋರ್ ಕಾತು ಅಲ್ಲೆಲ್ಲ.
ಗೋಧಿ ಪಾಪ ಕಾಲ ಬಳಗ ತೆಗೀತು.
ಅದೇ ಅದು ಹ್ಯಾ ಇದನ್ನ ಮುಂದೆ ಬಂದಿಲ್ಲ, ಆ ಗ್ಯಾಸಿನ ಕಡೆ ಬಂದಿಲ್ಲ ನಾವು.
ಉರಿ ಎತ್ತನ ಯಾಕಂತ ತಿಳಿಯಲ್ಲ ಒಳಗ್ ಮನ್ಯಾಗ.
ವಿಜಯಪುರ ಮಹಾನಗರ ಪಾಲಿಕೆ ವತಿಯಿಂದ ಜನನ ಮರಣ ನೋಂದಣಿಯಾಗುವ ಕಾರ್ಯಾಲಯದಲ್ಲಿ ಸತತವಾಗಿ ಎರಡ್ಮೂರು ತಿಂಗಳುಗಳಿಂದ ಸಾರ್ವಜನಿಕರಿಗೆ ವಿತರಿಸುವಲ್ಲಿ ವಿಳಂಬ ಮಾಡುತ್ತಿದ್ದಾರೆ.
ಏನಾದರೂ ಪ್ರಶ್ನೆ ಮಾಡಲು ಹೋದ್ರೆ ಸಾರ್ವಜನಿಕರಿಗೆ ತಪ್ಪು ಸಂದೇಶವನ್ನ ನೀಡುತ್ತಿದ್ದಾರೆ. ಇದನ್ನು ಖಂಡಿಸಿ ಕರವೇ ಕಾರ್ಯಕರ್ತರು ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ವಿಜಯಪುರ ಮಹಾನಗರ ಪಾಲಿಕೆ ವತಿಯಿಂದ ಏನು ಜನನ ಮತ್ತು ಮರಣದ ಏನು ನೋಂದಣಿ ಆಗುವಂಥ ಇಲ್ಲಿ ಏನು ಕಾರ್ಯಾಲಯಗಳ ಕಾರ್ಯಾಲಯದಲ್ಲಿ ಸತತವಾಗಿ ಎರಡು ಮೂರು ತಿಂಗಳಿಂದ ನಗರದ ಎಲ್ಲ ಸಾರ್ವಜನಿಕರಿಗೆ ಜನನ ಪ್ರಮಾಣ ಪತ್ರ ಕೊಡಲಿಕ್ಕೆ ಬಹಳ ವಿಳಂಬ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸಾಕಷ್ಟು ಏನಾದರೂ ಕೇಳಿದ್ರೆ ಸಾರ್ವಜನಿಕರಿಗೆ ತಪ್ಪು ಸಂದೇಶವನ್ನು ಕಳಿಸಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟು ಅವರಿಗೆ ತಿರುಗಾಡಿಸುವಂಥ ಕೆಲಸ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ಅದಕ್ಕಾಗಿ ಇವತ್ತು ಇದು ನಾವೆಲ್ಲ ಇಂಥವೆಲ್ಲ ವಿಚಾರಗಳನ್ನು ಇಲ್ಲಿ ನಾವು ಸತ್ತ ಬಂದು ಒಂದು ತಾಸು ಎರಡು ತಾಸು ನಮ್ಮೆಲ್ಲ ಪದಾಧಿಕಾರಿಗಳು ನಾವು ಸೇರಿ ಇಲ್ಲಿ ನೋಡಿದಾಗೂ ಕೂಡ ನಮ್ಮ ಕಣ್ಣು ಮುಂದೆ ಸಾಕಷ್ಟು ಉದಾಹರಣೆಗಳು ಇವತ್ತು ಕಂಡು ಬಂದು, ಅದರಲ್ಲಿ ವಿಶೇಷವಾಗಿ ಅವರ ತಪ್ಪಿಂದೆ ಏನು ಅವರು ಏನಿಲ್ಲಿ ನೋಂದಣಾಧಿಕಾರಿಗಳು ಏನು ನೋಂದಣಿ ಮಾಡ್ತಾರ, ಅವರ ಹಳೆಯ ಒಂದು ಏನು ಸರ್ಟಿಫಿಕೇಟ್ಗಳು ಅದಾವ, ಆ ಸರ್ಟಿಫಿಕೇಟ್ ಆಧಾರ ಮೇಲೆ ಕೂಡ ಅವರು ಸರಿಯಾಗಿ ಮಾಡ್ತಾ ಇಲ್ಲ. ಮತ್ತು ಅವರೇ ಹೊಳ್ಳಿ ಮತ್ತು ಪದೇ ಪದೇ ಅವರಿಂದ ತಪ್ಪು ಇವತ್ತು ಆಗ್ತಾ ಇದ್ದಾವ. ಅದು ಮತ್ತು ನಿಮ್ಮದೇ ತಪ್ಪಾದರೂ ಕೂಡ ಅವರು ಎಲ್ಲ ನೀವು ಕೋರ್ಟಿಗೆ ಹೋಗ್ರಿ, ನ್ಯಾಯಾಲಯಕ್ಕೆ ಹೋಗ್ರಿ, ಅಫಿಡೇಟ್ ಮಾಡಿಸ್ರಿ, ಇಂಥ ಸಾಕಷ್ಟು ಉದಾಹರಣೆಗಳು ಇವತ್ತು ನಾವು ಕಂಡಿದ್ದೇವೆ. ಅದಕ್ಕಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ಸಾರ್ವಜನಿಕ.
ಮಹಾನಗರ ಪಾಲಿಕೆ ವತಿಯಿಂದ ಏನು ಜನನ ಮರಣ ಪ್ರಮಾಣ ಪತ್ರ ಕೊಡ್ತಾರಲ್ಲ, ಈ ವಿಭಾಗದಾಗ ಭಾಳಷ್ಟು ತಾಂತ್ರಿಕ ತೊಂದರೆಗಳದಾವು. ಜೊತೆಗೆ ಸಿಬ್ಬಂದಿ ನಿರ್ಲಕ್ಷ್ಯನೂ ಇಲ್ಲಿ ಕಾರಣ ಆಗ್ಯದ. ಸಿಬ್ಬಂದಿಯ ನಿರ್ಲಕ್ಷ್ಯ, ತಾಂತ್ರಿಕ ತೊಂದರೆಗಳಿಂದ ಜನಸಾಮಾನ್ಯರಿಗೆ ನೀವು ಇಂಥ ಪ್ರಖರವಾದ ಬಿಸಿಲಿನೊಳಗೆ, ಅದು ಬಿರು ಬಿಸಿಲು ಬಿಜಾಪುರದು, ಇಂಥ ಬಿಸಿಲಿನೊಳಗೆ ಎಡತಾಕ್ಲಾಗ್ತಿರಲ್ಲ, ಅದು ಜನಸಾಮಾನ್ಯರಿಗೆ ತೀವ್ರ ತೊಂದರೆ ಆಗ್ಲಾಗ್ತದೆ. ಜೊತೆಗೆ ಇಲ್ಲಿ ದುಡ್ಡು ತಗೊಳ್ಳೋಂಥ ವ್ಯವಹಾರ ನಡೆದತ್ತ, ಇಲ್ಲ ಹೇಳಿದ್ರೆ ಅವು ವ್ಯವಹಾರ ನಡೆದದ, ಸಾಕಷ್ಟು ದುಡ್ಡುಗಳನ್ನು ವಸೂಲಿ ಮಾಡ್ಲಾಗ್ತೀರಿ. ಜೊತೆಗೆ ಜನರಿಗೆ ಚೀಟಿ ಕೊಟ್ಕೊಟ್ಟು ಹೋಗಿ ಬಾ, ನಾಳೆಗೆ ಬಾದ್ ಕಳಿಸ್ಲಾತೀರಿ. ಈ ಎಲ್ಲ ತೊಂದರೆಗಳನ್ನು ನೀವು ಬರಿ ಪರಿಗಣಿಸಬೇಕು. ಯಾಕಂದ್ರೆ ಈಗಾಗಲೇ ಪೌರತ್ವದ ಪ್ರಕ್ರಿಯೆ ಪ್ರಾರಂಭ ಆಯಿತು. ಇನ್ಮೇಲೆ ಇಲ್ಲಿ ಜನಸಾಮಾನ್ಯರಿಗೆ ಎಲ್ಲರಿಗೂ ತೊಂದರೆ ಆಗ್ತದೆ. ಯಾಕಂದ್ರೆ ದೊಡ್ಡ ಕೆಲಸ ಇದು, ಜನನ ಮರಣ ಪ್ರಮಾಣ ಪತ್ರ ಕೊಡುವಂಥದ್ದು ದೊಡ್ಡ ಕೆಲಸ. ಇದು ನಿಮ್ಮ ತೊಂದರೆಗಳು ಏನಾದರೂ ನೀವು ಬಗೆಹರಿಸಿಕೊಂಡು ಜನಸಾಮಾನ್ಯರಿಗೆ ತೊಂದರೆ ಕೊಡೋದು ನಿಲ್ಲಿಸ್ರಿ. ಇಲ್ಲದೆ ಹೋದರೆ ಜಿಲ್ಲಾ ರಕ್ಷಣಾ ವೇದಿಕೆಯ ಸಮಿತಿಯಲ್ಲಿ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ರಸ್ತೆ ಮೇಲೆ ಇಳಿದು ಮಹಾನಗರ ಪಾಲಿಕೆ ವಿರುದ್ಧವಾಗಿ ಒಂದು ದೊಡ್ಡ ಪ್ರತಿಭಟನೆ ಹಮ್ಮಿಕೋಬೇಕಾಗ್ತದೆ. ಈ ಸಂದರ್ಭದಲ್ಲಿ ವಾಹಿನಿಗಳ ಮೂಲಕ ಸಂಬಂಧಿಸಿದ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ನಮ್ಮ ವಿಜಯಪುರ ಮಹಾನಗರದ ಯಾವತ್ತು ಗೌರವಾನ್ವಿತ ಸಾರ್ವಜನಿಕರೇ, ಇವತ್ತಿನ ದಿವಸ ನಮ್ಮ ಮಹಾನಗರ ಪಾಲಿಕೆ ಜನನ ಮರಣ ವಿಭಾಗದ ಸಲುವಾಗಿ ತಾವು ಈ ತಿದ್ದುಪಡಿ ಆಯಿತು. ನಾನ್ ಎಬಿಲಿಟಿ ಸರ್ಟಿಫಿಕೇಟ್, ಮುಖ್ಯವಾಗಿ ನಾನ್ ಎಬಿಲಿಟಿ ಸರ್ಟಿಫಿಕೇಟ್ ಸಲುವಾಗಿ ಕಳೆದ ನಮಗೆ ಒಂದು ಒಂದೂವರೆ ತಿಂಗಳಿಂದ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಸರ್ಕಾರ ಮಟ್ಟದಲ್ಲಿ ಈ ಮೊದಲು ಸುಮಾರು ಎರಡು ಸ ಸಣ್ಣ ಎರಡು ಸಾವಿರದ ಎರಡು ಮೂರರಲ್ಲಿ ಈ ಆನ್ಲೈನ್ ತಂತ್ರ ತಂತ್ರಾಂಶವನ್ನು ಈ ಜ ಮಾನ್ಯ ನಿರ್ದೇಶಕರು ಆಗಿನ ಕಾಲಕ್ಕೆ ತಂದರು. ಸಾರ್ವಜನಿಕ ಯಾವುದೇ ರೀತಿ ವಿಳಂಬ ಆಗಬಾರ್ದು, ಬೇಗನೆ ಒಂದು ವಿತ ವಿತರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ತೊಗೊಂಡು ಬಂದರು. ಆದರೆ ಕಳೆದ ಎರಡು ವರ್ಷದಿಂದ ಈ ಜನ್ಮ ಅಂತಂದು ಈ ಸಾಫ್ಟ್ವೇರ್ ಸರ್ಕಾರದವರು ಮತ್ತು ಪುನಃ ಜಾರಿಗೆ ತಂದರು. ಈ ಈ ಮೊದಲು ಇದ್ದಂಥ ನಮ್ಮ ಪೌರಾಡಳಿತ ಇಲಾಖೆಯ ಸಾಫ್ಟ್ವೇರನ್ನು ಈ ಜನ್ಮಕ್ಕೆ ಡಂಪ್ ಮಾಡ್ತಾ ಇದ್ದಾರೆ. ಇದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನಾನು ಸಾರ್ವಜನಿಕರಿಗೆ ನಾ ಈ ಮೊದಲಾದರೂ ಹೇಳ್ಕೊತಾ ಬಂದಿದ್ದೇನೆ. ಕಳೆದ ತಿಂಗಳು ಹದಿನಾರು ಆಯಿತು, ಇಪ್ಪತ್ತಾರು ಆಯಿತು, ಮೊನ್ನೆ ಐದನೇ ತಾರೀಕು ಆಯಿತು, ಹದಿನೈದು ತಾರೀಕು ನಾನು ನನಗೂ ಅರ್ಥ ಆಗ್ತಾ ಇದೆ. ಆದರೂ ಇನ್ನೂ ಅದು ಸರಿಯಾಗಿ ಸೆಟ್ ಆಗದೇ ಇರೋದ್ರಿಂದ ಈಗಾಗಲೇ ನಾನು ಮಾತಾಡಿದ್ದೇನೆ, ಸೆಟ್ ಮಾಡ್ತಾ ಇದ್ದಾರೆ. ಈಗ ಅಂಥವು ಏನಾದರೂ ತಿದ್ದುಪಡಿ ಇದ್ದರೆ ಮಾಡಲಿಕ್ಕೆ ನಾವು ಮಾಡಿ ಕೊಡ್ತಾ ಇದ್ದೇವೆ ಈಗಾಗಲೇ.
ಸರ್, ಈ ತಿದ್ದುಪಡಿ
ಸರ್, ನಾನು ಈಗಾಗಲೇ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗದಂಗೆ ಕ್ರಮ ತಗೋತಾ ಇದ್ದೇನೆ, ವಿಳಂಬ ಆಗದಂಗೆ. ಅಂಥವು ಯಾವುದೇ ತಿದ್ದುಪಡಿ ನಾವು ಮಾಡಿ ಕೊಡ್ತಾ ಇದ್ದೀವಿ ರೀ. ನಾ ಹೇಳಿದ್ರೆ ಇವತ್ತು ಕೊಟ್ಟರೆ ನಾವು ಇವತ್ತು ಅದು ಹಳೇದು ಈಗ ನೀವು ಹತ್ತೊಂಬತ್ತು ನೂರ ಐವತ್ತರ ಅಂದ್ರೆ ನೀವು ಜನನ ತಾರೀಕು ತೊಳಗ ಚೇಂಜಸ್ ಆಗಿತ್ತಂದ್ರೆ ಈಗ ಅದನ್ನೇನು ಹಳೆ ಉತ್ತಾರ ತಂದು ತೊಗೊಂಡು ಬಂದ್ರೆ ಇವತ್ತು ನಾವು ಸೆಟ್ ಆಗ್ತಾ ಮರುದಿವ್ಸ ನಾವು ವಿತರಣೆ ಮಾಡ್ತಾ ಇದ್ದೀವಿ ಸಾರ್.
ಸರ್. ಹಳೆ ಉತ್ತಾರಿ ಒಳಗೆ ಜನ್ಮ ದಾಖಲೆನೇ ಲಿಸ್ಟ್ ಸಿಗ್ಲಿಲ್ಲ, ಅವಾಗ ಏನ್ ಮಾಡಿದ್ರು?
ಸರ್, ಅವಾಗ ಅದು ಒಂದು ಸಮಸ್ಯೆ ಆಗಿದೆ ನಮಗೆ. ಆ್ಯಕ್ಚುಲಿ ರಿಜಿಸ್ಟರ್ ಸ್ಪಾಯ್ಲ್ ಆಗ್ಯಾವ್ರಿ ಇಲ್ಲಿ, ಹಿಂಗಾಗಿ ಪ್ರಾಬ್ಲಮ್ ಆಗ್ತಾ ಇದೆ. ಅದ್ರೀಗ ರಿಜಿಸ್ಟರ್ ಸ್ಪಾಯ್ಲ್ ಆದಾಗ ನಾವು ಏನಾದ್ರು ಕೋರ್ಟ್ದಿಂದ ಆದೇಶ ಅಂತ ಹೇಳ್ಬೇಕಾದ್ರೆ, ಯಾಕಂದ್ರೆ ಕೆಲವೊಂದು ಸಮಯ ನಮಗೆ ಅದು ಪ್ರಾಬ್ಲಮ್ ಆಗ್ತಾ ಇದೆ. ಅವೇನು ಭಾಳ ಆಗೋದಿಲ್ಲ. ಕೆಲವೊಂದು ಈಗ ನಾವು ಹೇಳಿದ್ರೆ ಒಂದು ತಿಂಗಳದಾಗ ಒಂದು ಮೂರ್ನಾಲ್ಕು ಕೇಸಸ್ ಬರ್ಬೋದು, ಪ್ರತಿನಿತ್ಯ ಅವಂಥ ಕೇಸ್ ಏನು ಬರಂಗಿಲ್ಲ
ಇದು ಸಿಸ್ಟಮ್ ಒಂದೇ ಸಿಸ್ಟಮ್ದಾಗ ಇದು ಮಾಡ್ತಾನೆ.
ಸರ್. ಇದು ನಮ್ಮದು ಡಿಜಿಟಲ್ ಕೀ ಒಂದೇ ಇರ್ತದೆ ರೀ. ಇದು ಗೌರ್ಮೆಂಟ್ದಿಂದ ಒಂದೇ ಕೀ ಇರ್ತದೆ. ಒಂದೇ ಕೀದಿಂದ ನಾವು ಯಾವ್ದು ನಾವು ಸರ್ಟಿಫಿಕೇಟ್ ಕೊಡೋದಾಯಿತು. ಈಗ ತಿದ್ದುಪಡಿ ಆದ ಈಗ ಮಧ್ಯಾಹ್ನದಾಗ ನಾವು ಒಂದೂವರೆ ಬಂದ ನಂತರ ನಾವು ಅಪ್ರೂವಲ್ ಕೊಟ್ಟು ಬಿಡ್ತೀವಿ. ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಯಾವ ಬರ್ತಾವೆ ಐದು ಐದೂವರೆ ಗಂಟೆಗೆ, ಐದೂವರೆ ನಂತರ ನಾವು ಅಪ್ರೂವಲ್ ಕೊಟ್ಟು ಬಿಡ್ತೀವಿ. ಮರುದಿವಸ ಅವ್ರಿಗೆ ನಾವು ಹೇಳ್ತೀವಿ, ಇವತ್ತು ನೀವು ಅರ್ಜಿ ಕೊಟ್ಟರೆ ಮರುದಿವಸ ತಿದ್ದುಪಡಿ ಮಾಡಿ ಒಯ್ಯ ಅಂತ ಹೇಳ್ತೀವಿ.
ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಕಾರ್ಯಕ್ರಮ ರದ್ದುಗೊಳಿಸಲಾಗಿದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕವಡಿಮಟ್ಟಿ ಗ್ರಾಮದಲ್ಲಿ ಪ್ರತಿಷ್ಠಾಪನೆಗೊಳ್ಳಬೇಕಿದ್ದ ರಾಯಣ್ಣ ಮೂರ್ತಿ ಕಾರ್ಯಕ್ರಮ ಮುಂದೂಡಲಾಗಿದೆ. ಮಾರ್ಚ್ ಹದಿನೈದರಂದು ನಿಗದಿಯಾಗಿದ್ದ ಕಾರ್ಯಕ್ರಮ ಮುಂದೂಡಿಕೆಯಾಗಿದ್ದು, ಮುದ್ದೇಬಿಹಾಳ ತಾಲೂಕು ಪ್ರದೇಶ ಕುರುಬರ ಸಂಘದಿಂದ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ, ಸಚಿವ ಈಶ್ವರಪ್ಪ ಸೇರಿದಂತೆ ಇತರರು ಭಾಗಿಯಾಗಬೇಕಿದ್ರು. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ದಿನಾಂಕ ಘೋಷಣೆ ಮಾಡುವುದಾಗಿ ಆಯೋಜಕರು ಮಾಹಿತಿಯನ್ನ ನೀಡಿದ್ದಾರೆ. ವಿಜಯಪುರದ ಸಿಕಾರಿಖಾನೆಯಲ್ಲಿ ನಡೆದ ಲೋಕ ಕಲ್ಯಾಣ ಶಾಲೆಯ ಹನ್ನೊಂದನೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಿತು. ಇನ್ನು ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾರತೀಯ ಸಂಸ್ಕೃತಿಯನ್ನ ಒಂದೇ ಸೂರಿನಡಿ ಅನಾವರಣಗೊಳಿಸಿದ್ರು.
ಸರ್ಕಾರಿ ಪ್ರೌಢಶಾಲೆಯ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬೀಳ್ಕೊಡುಗೆ ಸಮಾರಂಭವು ಜರುಗಿತು.
ವಿಜಯಪುರ ಜಿಲ್ಲೆ ಕೋಲಾರ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡೋ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಹಸೀಲ್ದಾರ್ ಎಂಎಸ್ ಬಾಗ್ವಾನ್, ಈ ಶಾಲೆಯಲ್ಲಿ ಬಹಳಷ್ಟು ಶಿಸ್ತು ಎದ್ದು ಕಾಣುತ್ತಿದೆ. ಒಳ್ಳೆ ಮನಸ್ಸಿನಿಂದ, ದೃಢ ಸಂಕಲ್ಪದಿಂದ ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸಿಕೊಳ್ಳಿ. ಪರೀಕ್ಷೆ ಬಗ್ಗೆ ಹೆದರಿಕೆಯನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಬೇಡಿ. ಈ ಶಾಲೆ ಬಹಳಷ್ಟು ಪ್ರಗತಿ ಪಥದಲ್ಲಿದೆ. ಶಿಕ್ಷಕರು ಸಹ ಬಹಳಷ್ಟು ಕ್ರಿಯಾಶೀಲರಾಗಿದ್ದಾರೆ ಅಂದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ತಹಸೀಲ್ದಾರ್ ಎಂಎಸ್ ಬಾಗ್ವಾನ್ಗೆ ಸನ್ಮಾನಿಸಲಾಯಿತು. ಶಾಲಾ ಪ್ರಯೋಗಾಲಯ, ಚಿತ್ರಕಲಾ ವಸ್ತು ಸಂಗ್ರಹಾಲಯ ಸೇರಿದಂತೆ ಹಲವು ಕೊಠಡಿಗಳು ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಪಡಸಲ್ಗಿ ಸೇರಿದಂತೆ ಸದಸ್ಯರು ಭಾಗಿಯಾಗಿದ್ದರು.
ಬೆಳಕನ್ನು ನೀಡಲಿ. ಅವರು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿಕೊಳ್ಳುವಲ್ಲಿ ಸಹಾಯಕ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ವಿಜಯಪುರದಲ್ಲಿ ಜಾಗೃತಿ ಸಮಿತಿ ರಚನೆ, ಸಾರ್ವಜನಿಕರಿಗಿಂತ ಯಾವುದು ಮುಖ್ಯವಲ್ಲ, ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಸೂಚನೆ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬರ್ಬರವಾಗಿ ಮಹಿಳೆಯ ಕೊಲೆ, ಮಹಿಳೆಯ ಸಾವಿನ ಸುತ್ತ ಅಡಗಿದೆ ಅತ್ಯಾಚಾರವೆಂಬ ಅನುಮಾನದ ಹುತ್ತ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಭಾರಿ ಅವಘಡ, ಬೆಂಕಿ ಅವಘಡದಿಂದ ಹಾಳಾದ ಲಕ್ಷಾಂತರ ಮೌಲ್ಯ. ವಿಜಯಪುರ ಜನನ ಮರಣ ನೋಂದಣಿ ವಿತರಿಸುವಲ್ಲಿ ವಿಳಂಬ, ವಿಳಂಬ ಖಂಡಿಸಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಕೊರೋನಾ ವೈರಸ್ ಭೀತಿ ಹಿನ್ನೆಲೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಕಾರ್ಯಕ್ರಮ ರದ್ದು, ಕೊರೋನಾ ಮಹಾಮಾರಿಯಿಂದ ಸಭೆ ಸಮಾರಂಭ ನಿಷೇಧ. ಮತ್ತೆ ಎಫ್ಎಂ ವಾರ್ತೆಗಳ ಪ್ರಸಾರ ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುತ್ತದೆ. ತಪ್ಪದೇ ವೀಕ್ಷಿಸಿ. ನಿರಂತರವಾದ ಸುದ್ದಿಗಾಗಿ ನೋಡ್ತಾ ಇರಿ ಎಫ್ಎಂ ನ್ಯೂಸ್ ಕನ್ನಡ, ನಿಮ್ಮ ಧ್ವನಿಗೆ ನಮ್ಮ ಬಲ.
Envato. Envato.
Malabar Golden Diamonds ಪ್ರಸ್ತುತಪಡಿಸುತ್ತಿದೆ ಆರ್ಟಿಸ್ಟ್ರಿ ಬ್ರಾಂಡೆಡ್ ಜ್ಯುವೆಲರಿ ಶೋ. ಇದೇ ಫೆಬ್ರವರಿ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಮ್ಮ ವಿಜಯಪುರ ಶೋರೂಮ್ನಲ್ಲಿ ಮಾತ್ರ. ಗೋಲ್ಡ್, ಡೈಮಂಡ್ ಮತ್ತು ಪ್ರೆಷಿಯಸ್ ಜೆಮ್ ಜ್ಯುವೆಲರಿಯ ವಿಶೇಷ ಪ್ರದರ್ಶನ ಹಾಗೂ ಮಾರಾಟ. ಪಡೆಯಿರಿ ರೂಪಾಯಿ ನೂರ ಇಪ್ಪತ್ತೈದು ಕಡಿತ ಪ್ರತಿ ಗ್ರಾಂ ಚಿನ್ನಾಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಮತ್ತು ಶೇಕಡ ಇಪ್ಪತ್ತರವರೆಗೆ ಕಡಿತ ವಜ್ರದ ಮೌಲ್ಯದ ಮೇಲೆ.
Malabar Gold and Diamonds. Celebrate the beauty of
Shri Siddeshwara engineering company ಉತ್ತಮ ಗುಣಮಟ್ಟದ ಕೃಷಿ ಉಪಕರಣಗಳು ರೈತರಿಗಾಗಿ. ವಿಜಯಪುರ ಜಿಲ್ಲೆಯಲ್ಲಿ ಅಧಿಕೃತ ಮಾರಾಟಗಾರರಾದ ಶ್ರೀ ಸಿದ್ದೇಶ್ವರ ಇಂಜಿನಿಯರಿಂಗ್ ಕಂಪನಿ ರೈತರಿಗೆ ವಿಶ್ವಸನೀಯ ಅತಿ ಉತ್ತಮ ಉಪಕರಣಗಳನ್ನು ಸೂಕ್ತವಾದ ಬೆಲೆಗಳಲ್ಲಿ ನೀಡುತ್ತಾ ಬಂದಿದ್ದು, ವಿವಿಧ ಹೊಸ ಬಗೆಯ ಕೃಷಿ ಉಪಕರಣಗಳು ಲಭ್ಯವಿದ್ದು, ರೈತ ಬಾಂಧವರು ಈ ಸದಾವಕಾಶವನ್ನ ಪಡೆದುಕೊಳ್ಳಿ.
ಏನ್ ನಡ್ಸ್ಯಾರಿ ಸಂಗೋರ?
ಪೈಪ್ ಲೈನ್ ಜೋಡ್ಸಾಕತ್ತೀವಿ ಬರ್ರಿ.
ಹಾಂ, ಪೈಪ ಎಲ್ಲಿ ತೊಗೊಂಬಂದಿರಿ?
ಬಿಜಾಪುರ ನಗರದಾಗ ಇಂಡಿ ರೋಡಿಗೆ ಐತ್ರಲ್ಲ, ಅಲ್ಲಿ ಗಣಪತಿ ಚೌಕ್ನ್ಯಾಗ ಸಿದ್ದೇಶ್ವರ ಎಂಟರ್ಪ್ರೈಸಸ್ ಒಳಗೆ ತಂದೇವ್ರಿ.
ಹಾಂ, ಪೈಪ್ ಭಾರಿ ಇದಾವ್ರಿ ಇವು. ಎಲ್ಲಿ ಅವ್ರ ಅಂಗಡ್ಯಾಗ ರೀ?
ಹಾ
ಹಾಂ, ಭಾರಿ ತಾಳ್ಕಿ ಬರ್ತಾವ್ರಿ ಇವು.
ಹಾ, ಭಾರಿ ತಾಳ್ಕಿ ಬರ್ತಾವ್ರಲ್ಲ, ಏಳೆಂಟು ಹತ್ತು ವರ್ಷ ಆಯ್ತು ಇವನ ಹಾಕಾಕತ್ತೀವು.
ಹಾಂ ಹಾಂ, ಏ ಅದ ನಾವು ಇವನ್ನ ತರ್ಬೇಕಂತ ಮಾಡಿದೇವ್ರಿ.
ತೊಗೊಂಬರ್ರಿ ತೊಗೊಂಬರ್ರಿ ಇವನ ತೊಗೊಂಬರ್ರಿ.
ಹಾಂ ಹಾಂ.
ನಮ್ಮಲ್ಲಿ ಟೆಕ್ಸ್ಮೋ ಪಂಪ್ಸ್ ಹಾಗೂ motors, Aquatech submersible pump set, Ashirwad ಮತ್ತು ಜೈನ್ ಪೈಪುಗಳು ಹಾಗೂ sprinkle set, L N T ಸ್ಟಾರ್ಟರ್ಗಳು, ಫಿನೋಲೆಕ್ಸ್ ವೈರ್ಗಳು, ಕೆಂಟ್ ಮಿನರಲ್ ವಾಟರ್ ಪ್ಯೂರಿಫೈಯರ್ ಮತ್ತು ಇನ್ನೂ ಅನೇಕ ರೈತರಿಗಾಗಿ ಕೃಷಿ ಉಪಕರಣಗಳು ಯೋಗ್ಯ ದರದಲ್ಲಿ ಸಿಗುತ್ತವೆ.
ಏನ್ ಮಾಡಾಕ್ತಿ ಹೋತಮ್ಮ ತಗದ?
ಹೊಸ ಸ್ಟಾರ್ಟರ್ ತಂದಿನಿ, ಜೋಡ್ಸಾಕತ್ತೀನಿ.
ಎಲ್ಲಿ ತಂದಿದ್ದಮ್ಮ ಸ್ಟಾರ್ಟರ್ ಇದನ್ನ?
ಇಲ್ಲೇ ಬಿಜಾಪುರದಾಗ ಗಣಪತಿ ಚೌಕ್ನಾಗ ಇಂಡಿ ರೋಡ್ನಾಗ ಸಿದ್ದೇಶ್ವರ ಅಂಗಡಿಯಾಗ ತೊಗೊಂಬಂದಿನಿ.
ಹಾಂ, ತಾಕಿ ಚಲೋ ಬರ್ತಾವ?
ಹಾಂ, ಬೆಸ್ಟ್ ಬರ್ತಾವೆ, ನೀವು ಒಂದು ತೊಗೊಂಬಾ ಆದ್ರೆ.
ನಾಳೆ ನೋಡು, ನಾಳೆ ನೋಡು, ಚೆಕ್ ಮಾಡಿ ನೋಡ್ಕೊಂಡ್ ತರು ನೋಡು ಹಂಗಾರ.
ಖರೀದಿಗಾಗಿ ಸಂಪರ್ಕಿಸಿ Shri Siddeshwara engineering company, Ganapati Chowk, Indi road, Vijayapura. Phone number zero eight three five two two four three eight five seven, mobile number nine four eight two five three nine one six nine ಹಾಗೂ double nine one six nine three double seven two three. ಹೆಚ್ಚಿಸಬೇಕೆ? ಪ್ರೀತಿ ಪಾತ್ರರ ಗೃಹ ಪ್ರವೇಶಕ್ಕೆ, ಮದುವೆಗೆ ಉತ್ತಮ ಉಡುಗೊರೆ ಕೊಡುವ ಆಲೋಚನೆಯಲ್ಲಿದ್ದೀರಾ? ಪ್ರತಿಷ್ಠಿತವಾದ ದಿನಾರ್ ಫರ್ನಿಚರ್ ಉತ್ತಮ ಫರ್ನಿಚರ್ಸ್ಗಳನ್ನು ನಿಮಗಾಗಿ ಪರಿಚಯಿಸುತ್ತಿದೆ. ವಿಜಯಪುರ ನಗರದಲ್ಲಿ ಹೆಸರುವಾಸಿಯಾದ Dinar furnitures table, sofa, chair, dining table, computer table, dressing table ಸೇರಿದಂತೆ ಆಫೀಸ್ ಹಾಗೂ ಮನೆಗಳಿಗೆ ಬೇಕಾಗುವ ಉತ್ತಮ ಫರ್ನಿಚರ್ಸ್ಗಳು ಯೋಗ್ಯ ದರದಲ್ಲಿ ಲಭ್ಯ.
ಹಾಗಾದ್ರೆ ಇನ್ನೇಕೆ ತಡ? ನಿಮ್ಮ ಮನೆಯ ಅಂದಚಂದ ಹೆಚ್ಚಿಸಲು, ನೆಚ್ಚಿನ ಪ್ರಿಯರಿಗೆ ಉಡುಗೊರೆ ನೀಡಲು ಇಂದೇ ದಿನಾರ್ ಫರ್ನಿಚರ್ಸ್ಗೆ ಭೇಟಿ ನೀಡಿ. ಸ್ಥಳ: Dinar Furnitures, Desai Complex, underground, New Vitthal Mandir Road, Vijayapura. Mobile number double nine seven two six eight one double eight four ಹಾಗೂ nine zero three five seven zero five one five four. The fee ಹದಿನಾರು ವರ್ಷದಿಂದ ಇರುವ ಅನುಭವಿ ಶಿಕ್ಷಕರು, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಪ್ರತ್ಯೇಕ ವರ್ಗಗಳು, ವೈಯಕ್ತಿಕ ಕಾಳಜಿ ಹಾಗೂ ಪ್ರತಿ ರವಿವಾರ ಕಿರು ಪರೀಕ್ಷೆಗಳು ಇಡಲಾಗುತ್ತದೆ. We are giving coaching for Sainik, Navodaya, Kittur and many such residential school for entrance exam. ಇತರೆ ಕೋಚಿಂಗ್ ಕ್ಲಾಸ್ಗಳಿಗಿಂತ ವಿಶೇಷತೆ ಹೊಂದಿದ ನಮ್ಮ ಸಂಸ್ಥೆಯು ಸೈನಿಕ್, ನವೋದಯ, ಕಿತ್ತೂರಂತಹ ಹೆಸರುವಾಸಿಯಾದ ವಿದ್ಯಾಸಂಸ್ಥೆಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರವೇಶ ಪಡೆದಿದ್ದಾರೆ. ಪ್ರವೇಶ ಪರೀಕ್ಷೆಯ ಮೂಲಕ ಅಡ್ಮಿಷನ್ ಮಾಡಿಕೊಳ್ಳಲಾಗುತ್ತದೆ. ಸಂಪರ್ಕಿಸಬೇಕಾದ ವಿಳಾಸ: Sai Success Coaching Classes, plot number thirty six, Kalpataru Sajjan ಬಡಾವಣೆ, ಬಂಜಾರ ಹೈಸ್ಕೂಲ್ ಹತ್ತಿರ, ಆದರ್ಶ್ ನಗರ್ ರಸ್ತೆ, ವಿಜಯಪುರ. Mobile number nine eight four five three one six nine five three ಹಾಗೂ six three six zero four eight five seven six eight.
ನಿರಂತರವಾದ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ ಎಫ್ ಎಂ ನ್ಯೂಸ್ ಕನ್ನಡ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.